ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ವ್ಲಾಗ್ ಏನಪ್ಪಾ ಇರುತ್ತೆ ಅಂತಂದ್ರೆ, ನಾನು ವಿಡಿಯೋಗಳು ಮಾಡಿ ತುಂಬಾ ದಿನಗಳಾಯಿತು. ಕಾರಣ ಏನಕ್ಕೆ ಅಂತಂದ್ರೆ, ಬೋಟಿಕ್ ಕ್ಲಾಸ್ ಶುರು ಮಾಡಿ ಒಂದು 10 ಡೇಸ್, 15 ಡೇಸೇ ಆಗ್ತಾ ಬಂತು. ಆ ಕೆಲಸ ಇರೋದ್ರಿಂದ ಕೆಲಸಗಳಿತ್ತು, ಹಾಗಾಗಿ ಅವ್ರಿಗೆ ವಿಡಿಯೋ ಮಾಡೋದಿತ್ತು. ಹಾಗಾಗಿ ನಮ್ಗೆ ಟೈಮ್ ಸಾಕಾಗ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೆ ವಿಡಿಯೋಗಳನ್ನ ನಿಮಗೆ ಮಾಡಿ ಹಾಕಿರ್ಲಿಲ್ಲ. ಇವತ್ತು ಬೋಟಿಕ್ ಕ್ಲಾಸ್ ಆಗಿರ್ಬೋದು, ಮತ್ತೆ ಡಿಸೈನ್ ಕ್ಲಾಸು, ಬೇಸಿಕ್ ಕ್ಲಾಸ್ ಅವ್ರಿಗೆಲ್ಲ ಏನೇನು ತಗೊಂಡಿದ್ದೀನಿ, ಯಾವ ಡಿಸೈನ್ಸ್ ಕಲಿಸ್ತಾ ಇದ್ದೀನಿ ಅನ್ನೋದು ಕೂಡ ನಿಮ್ಗೆ ಇವತ್ತಿನ ಕ್ಲಾಸಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಲಾಸ್ಟ್ವರೆಗೂ ಮಿಸ್ ಮಾಡದೆ ನೋಡಿ. ಇವತ್ತು ಬೆಳಗ್ಗೆ 10 ಗಂಟೆ ಆಗಿದೆ, ಕ್ಲಾಸ್ ಹೊರಡ್ತಾ ಇದ್ದೀನಿ. ಸಂಜೆ ಕ್ಲೋಸ್ ಮಾಡ್ಕೊಂಡು ಬರೋವರೆಗೂ ನಿಮಗೆ ಅಲ್ಲಲ್ಲಿ ಚಿಕ್ಕ ಚಿಕ್ಕದಾಗಿ ಯಾವ್ಯಾವ ಡಿಸೈನು ಯಾವ್ಯಾವ ಟೈಮಿಂಗ್ ಅವ್ರಿಗೆ ಮಾಡ್ತಾ ಇದೀವಿ, ಟೈಮಿಂಗ್ಸ್ ಯಾವ ಟೈಮಿಂಗ್ಸ್ ಅಂತ ಅಲ್ಲೇ ಹೇಳ್ತಾ ಬರ್ತೀನಿ, ನೋಡ್ರಂತೆ. ಓಕೆನಾ? ಬನ್ನಿ ನಮ್ಮ ಕ್ಲಾಸ್ಗೆ ಹೋಗೋಣ. ಇವಾಗ ನಾನು ಪೇಪರಲ್ಲಿ 16 ತಗೊತಾ ಇದ್ದೀನಿ. ಫಸ್ಟು ಸ್ಟ್ರೈಟ್ ಲೈನ್ ಹಾಕೋಬೇಕು. ಇದರಲ್ಲಿ ಎಲ್ಲ ಕ್ರಾಸಿಗೆ ಏನಾರ ಇರುತ್ತಲ್ವೇನಪ್ಪ, ಅದಕ್ಕೆ ಸ್ಟ್ರೈಟ್ ಲೈನು ಹಾಕೋಬೇಕು. ಓಕೆನಾ? ಯಾಕೆಂದ್ರೆ ಅದು ಕ್ರಾಸಿಗೆ ಬಂತು ಅಂದ್ರೆ ಒಂದೊಂದು ಪಾಯಿಂಟ್ನು ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಫಸ್ಟ್ ಒಂದು ಕ್ರಾಸಿಗೆ ಲೈನ್ ಹಾಕೊಂಡು ಇಲ್ಲಿಂದ ಬೆನ್ನಿನ ಉದ್ದಕ್ಕೆ ಒಂದು ಸ್ಟ್ರೈಟ್ ಲೈನು ಹಾಕೊಳ್ಳಿ. ನಿಮ್ಮ ಬೆನ್ನಿನ ಉದ್ದ ಎಷ್ಟಿದೆ? 15 ಇದೆ. ರೆಡಿ ಒಂದು 1 ಇಂಚ್ ಎಕ್ಸ್ಟ್ರಾ ತಗೋಬೇಕು. 1 ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ಎಷ್ಟಾಗುತ್ತೆ? 16. 16ಕ್ಕೆ ಸ್ಟ್ರೈಟ್ ಲೈನ್ನ ಹಾಕೋಬೇಕು. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ನಿಮ್ಮ ನಿಮ್ಮ ಶೋಲ್ಡರ್ ಅಳತೆ, ಭುಜದ ಅಳತೆ. ಭುಜದ ಅಳತೆ ಎಷ್ಟಿದೆ? ಟೋಟಲ್ ಭುಜದ ಅಳತೆ 16 ಇದೆ. 16ರಲ್ಲಿ ಅರ್ಧ ಮಾಡಿ ಡಿಸೈನೇ ಮೈನು, ನೀಟಾಗಿ ಮಾಡಿ ಆಯ್ತಾ. ಇದು ಇಟ್ಕೊಂಡು ಫಸ್ಟ್ ನಿಮ್ಮ DPಗೆ ಹಾಕ್ಕೊಳ್ಳಿ. ಅದಾದ್ಮೇಲೆ 3 ಇಂಚು ಕಂಪಲ್ಸರಿ ತಗೋಬೇಕು. ಇದನ್ನ ನೀಟಾಗಿ ಇದು ಬಂತು ಅಂದ್ರೆ ನೆಕ್ಸ್ಟ್ ಅದು ಕಂಪಲ್ಸರಿ ಬಂದ್ಬಿಡುತ್ತೆ. ಮಾಡ್ಕೊಳ್ಳಿ ನೀಟಾಗಿನೇ, ಹೀಗೇನೆ ಒಂದೇ ಸಲ ಬಂದ್ಬಿಡ್ಬೇಕಿತ್ತು. ಹಾಂ ನೋಡಿ, ಇದು ಮಾಡಿ. ಇದು ಇವಾಗ ಇದನ್ನು ಕೂರ್ಸೋಣ. ಕರೆಕ್ಟ್ ಇಲ್ಲಿ ಎಷ್ಟು ಮೆಜರ್ಮೆಂಟ್ ಕೊಟ್ಟಿರ್ತೀವೋ ಇಲ್ಲಿನೂ ಅಷ್ಟೇ ಮೆಜರ್ಮೆಂಟ್ ಕೊಡಬೇಕು. ನಾನು ನಿಮ್ಗೆ ಹೇಳೋದು ಬೋಟಿಕ್ ಲೆವೆಲಲ್ಲಿ ಆದಷ್ಟು ಕಲರ್ ಕಾಂಬಿನೇಷನ್ ಸೆಲೆಕ್ಷನ್ನು ನಿಮ್ಮದಾಗಿರುತ್ತೆ. ಇವಾಗೆಲ್ಲ ನೋಡಿ, ಇದನ್ನು ನಾನು ಸ್ಟೇಟಸ್ಗೆ ಹಾಕಿದ್ರೆ ಸೂಪರ್ ಸೂಪರ್ ಅಂತ ಕಮೆಂಟ್ಸು ಬರುತ್ತೆ. ನಾಳೆ ನಡೆದ್ರಲ್ಲಿ ಮ್ಯಾಮ್ ನಮಗೆ ಡಿಸೈನ್ ಹೊಲ್ಕೊಡಿ ಅಂತ ಆರ್ಡ್ರೂ ಬರುತ್ತೆ. ಇದು ನನಗೆ ಅನುಭವ ಆಗಿರೋದ್ರಿಂದ ನೀವು ಅದೇ ರೀತಿಯೇ ಮಾಡಿ ಅಂತ ನಿಮಗೂ ಕೂಡ ನಾನು ಹೇಳ್ತಾ ಇರೋದು. ಓಕೆ, ಬಟ್ಟೆ ಸೆಲೆಕ್ಷನ್ನೇ ಬೋಟಿಕ್ ಸ್ಟೈಲಲ್ಲಿ ಮೇಯ್ನು. ಯಾವ್ಯಾವ ಸೀರೆಗೆ ಯಾವ್ಯಾವ ಬ್ಲೌಸ್ ಹೊಲ್ಕೊಂಡು ಆ ಡಿಸೈನ್ ಇಷ್ಟ ಈ ಡಿಸೈನ್ ಇಷ್ಟ ಅಂತ ಮಾಡೋದಲ್ಲ, ಅದಕ್ಕೆ ಸೂಟ್ ಆಗೋ ಡಿಸೈನ್ಸ್ಗಳನ್ನ ಸೆಲೆಕ್ಟ್ ಮಾಡಿ ನೀವು ಕಸ್ಟಮರ್ಗೆ ಹೊಲ್ಕೊಡ್ಬೇಕು. ಅವ್ರು ನಿಮಗೆ ಬಿಡಬೇಕು, ಇದಕ್ಕೆ ಸೂಟ್ ಆಗೋಂಥದ್ದು ಮಾಡಿಕೊಡಿ ಅಂತ ಕೊಟ್ಟು ಹೋಗ್ತಾ ಇರಬೇಕು. ಇವಾಗ ನಮಗೆ ಮಾಡ್ತಾರಲ್ಲ ಆ ರೀತಿ ನೀವು ಕೂಡ ಆ ರೀತಿ ಬೆಳಿಬೇಕು. ಡಿಸೈನ್ ಸೆಲೆಕ್ಷನ್ ನಿಮ್ಮದೇ ಆಗಿರೋ ಥರ ನೀವು, ಯಾಕಂದರೆ ನೀವೆಲ್ಲ ಈ ರೀತಿ ಮಾಡಿ ಮಾಡಿ ಹಾಕಿದರೆ ಓ ನೀವೇ ಚೆನ್ನಾಗಿ ಮಾಡ್ಬಿಡ್ತೀರಾ ಮಾಡಿ ನಮಗೆ ಗೊತ್ತಾಗಲ್ಲ ಅಂತೇಳಿ ಅವರೇ ಕೊಟ್ಟು ಹೋಗ್ತಾರೆ.
ಬ್ಯಾಕು ಬ್ಲೌಸ್ ಡಿಸೈನಿಂಗ್ ಇದೆ, ಸೂಪರ್ ಅಲ್ಲ ಎಲ್ಲ ಡಿಸೈನು. ಓಕೆ, ಅದ್ರ ಜೊತೆಗೆ ಹೇರ್ ಸ್ಟೈಲ್ ನೋಡ್ತೀರಾ? ಬನ್ನಿ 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 ಬನ್ನಿ. ಹೇರ್ ಸ್ಟೈಲ್ ಅಂತೂ ಮಸ್ತ್ ಇದೆ. ಎಲ್ಲ ತುರ್ಬು ಗಂಟು ಹಾಕ್ಬಿಟ್ಟು ತುರ್ಬು ತಗೊಂಡು ಮಾಡ್ತಾರೆ, ಏನು ಒಳಗಡೆ ಯಾವುದೇ ತುರ್ಬು ಹಾಕಿಲ್ಲ, ಹಾಗೆ ಮಾಡಿರೋದು ನೋಡಿ. ಇರೋದಿಷ್ಟು ಜಡೆಗೆ ಎಷ್ಟು ದಪ್ಪ ಕಾಣೋ ಥರ ಆಗಿದೆ. ಆಮೇಲೆ ಸೈಡಲ್ಲಿ ಡಿಸೈನ್. ಹೇರ್ ಸ್ಟೈಲ್ ಹೆಂಗಿದೆ? ಸೂಪರಾ? ಹೂ ಮೂಡಿಸಿರೋದು ಎಲ್ಲ ಸೂಪರ್ ಅಲ್ಲ? ಈ ಡಿಸೈನ್ ನಮ್ಗಳು ಮಾಡ್ಕೊಂಡಂತೂ ಇನ್ನೂ ಸಖತ್ತಾಗಿ ಕಾಣುತ್ತೆ. ಇದು ರಫ್ ಇರೋದ್ರಿಂದ ಇದು ಅಷ್ಟು ಆ ಥರ ಕಾಣಿಸ್ತಾ ಇದೆ. ಏನೋ ಇಟ್ಕೊಂಡು ನಿಂತಿದಾರಪ್ಪ, ಈ ವಿಡಿಯೋಸೇ ಆಗ್ತಾ ಇಲ್ಲ ಸ್ಟಿಚಿಂಗ್ ಬಗ್ಗೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ? ಓನ್ ರಾ ಸ್ಟಿಚಿಂಗು ಮಾಡ್ತಾ ಇದ್ದೀನಿ, ನಿಮ್ಗೆ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಅದ್ರ ಜೊತೆಗೆ ಹೊಸ್ದಾಗೇನೋ ಶುರು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಮ್ಗಷ್ಟೇ ಅಲ್ಲ ಒಳ್ಳೇದು, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಏನಪ್ಪ ಹೆಲ್ಪ್ ಆಗುತ್ತೆ? ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋಬಹುದು. ಅದ್ರ ಜೊತೆಗೆ ನಾನು ಹೇಳೋದ್ಕಿನ್ನ ಜೊತೆಗೆ ಇವ್ರನ್ನೇ ಪರಿಚಯ ಮಾಡಿಕೊಟ್ಟು ಇವ್ರ ಬಾಯಲ್ಲೇ ಕೇಳೋಣ. ಓಕೆ ಮೇಡಮ್, ನಮಸ್ಕಾರ.
ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ಜಯಶ್ರೀ ಅಂತ.
ಜಯಶ್ರೀ. ಏನ್ ವರ್ಕ್ ಮಾಡ್ತಾ ಇದ್ದೀರಾ?
ನಾನು ಯೋಗ instructor.
Okay.
Certified, international certified yoga instructor.
Okay.
2014ಇಂದ ಮಾಡ್ತಾ ಇದ್ದೀನಿ. 10 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ.
Wow, good.
ಮತ್ತು ಯೋಗ ಥೆರಪಿನೂ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟು ದಿನ ತುಂಬ ಜನಕ್ಕೆ ಥೆರಪಿ ಕೊಟ್ಟು ಹೆಲ್ತ್ ಇಶ್ಯೂಸ್ ಕ್ಯೂರ್ ಮಾಡಿ ಅವರು ಹ್ಯಾಪಿಯಾಗಿರೋ ಥರ ಮಾಡಿದ್ದೀನಿ.
ಹ್ಮ್
ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಟ್ಟಿದ್ದೀನಿ.
ಒಳ್ಳೆ ಕೆಲಸನೇ ಮಾಡ್ತಾ ಇದ್ದೀರಾ ನೀವು. ನಮಗೆ ಸಿಕ್ಕಿದ್ದು ತುಂಬಾನೇ ಖುಷಿ ಆಯಿತು. ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಹುಡುಗಿ, ನನ್ನ ಸ್ಟೂಡೆಂಟ್ಸ್ ಅಲ್ಲದೆ ಪ್ರತಿಯೊಬ್ಬರು ವಿಡಿಯೋ ತುಂಬ ಜನ ಏನ್ ಮಾಡ್ತಾರೆ, ಮನೆಯಲ್ಲೇ ಕುತ್ಕೊಂಡು ಹೊರಗಡೆ ಹೋಗಿ ಯೋಗ ಮಾಡೋಕ್ಕಾಗಲ್ಲ ಅಂಥವ್ರಿಗೆ, ಈಗ ಮೇಡಮ್ ಯೋಗ ಮಾಡೋಕೆ ಇಷ್ಟ ಮ್ಯಾಮ್ ನಮಗೆ, ನಾವು ಹೆಲ್ತಿ ಆಗಿರಬೇಕು, ಯಾವಾಗಲೂ ಲವಲವಿಕೆಯಿಂದ ಇರಬೇಕು, ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ಕಾಯಿಲೆಗಳಂತೂ ಇದ್ದೇ ಇರುತ್ತೆ. ಆಮೇಲೆ ನಿಮ್ಮ ಹತ್ರ ಕೇಳ್ತೀನಿ, ಅದನ್ನ ಹೇಗೆ ಮಾಡಬೇಕು ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ.
ಹೌದು ಹೌದು ಹೌದು.
ಮನೆಯಲ್ಲೇ ಕುತ್ಕೊಂಡಿರ್ತೀವಿ ನಾವು, ಎಲ್ಲೂ ಹೊರಗಡೆ ಕಳ್ಸಲ್ಲ ಅಂತ ತುಂಬಾ ನಮ್ಮ ಟೈಲರಿಂಗ್ ಕ್ಲಾಸ್ಗೆ ಕಳ್ಸಲ್ಲಪ್ಪ, ಅಯ್ಯೋ ಅಷ್ಟು ದೂರ ಬೇಡ ಬೇಡ ಅಂತಾರೆ.
ಹ್ಞೂ
ಅದಕ್ಕೆ ಏನ್ ಮಾಡ್ತಾ ಇದಾರೆ, ಆನ್ಲೈನಲ್ಲಿ ತಗೊಂತಾ ಇದಾರೆ.
ಹ್ಞೂ
ಹಂಗಾಗಿ ಇದನ್ನ ಯಾಕೆ ನಾವು ಆನ್ಲೈನಲ್ಲಿ ಮಾಡಬಾರ್ದು?
ಮಾಡ್ಬೋದು ಮೇಡಮ್, ತುಂಬ ಜನ ಮಾಡ್ತಿದ್ದಾರೆ.
ಮಾಡ್ಬೋದು.
ಏನಂದರೆ ಪ್ರಾಪರ್ ಇನ್ಸ್ಟ್ರಕ್ಷನ್ ಮಾಡುವಂಥ ಟೀಚರ್ ಬೇಕು, ಮತ್ತು ಶ್ರದ್ಧೆಯಿಂದ ಕಲಿಯೋ ಸ್ಟೂಡೆಂಟ್ಸು ಬೇಕು.
ಹ್ಮ್ ಹ್ಮ್ ಸ್ಟೂಡೆಂಟ್ಸ್ ಬೇಕು. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಶ್ರದ್ಧೆಯಿಂದ ಕಲಿಯಾರಪ್ಪ, ಅಲ್ವೇನ್ರಮ್ಮ? ನೋಡಲ್ಲೆಲ್ಲ ಹ್ಞೂ ಅಂತಿದ್ದಾರೆ, ನೀವು ಕೂಡ ಅಂತಿರ್ತೀರಾ. ಏನಕ್ಕಪ್ಪ ಅಂತಂದ್ರೆ, ಏನಕ್ಕೆ ನಾನು ಇದನ್ನ ತಗೊಂತಾ ಇದ್ದೀನಿ, ನೆಕ್ಸ್ಟ್ ನಾನು ಕ್ಲಾಸಸ್ ಶುರು ಮಾಡೋಣ ಅಂತಿದ್ದೀನಿ. ಯಾವುದು ಅಂದ್ರೆ ಯೋಗ ಕ್ಲಾಸು. ಯಾಕಂದ್ರೆ ನಾವು ಬರೀ ಕೆಲವು ಕಡೆ ಕೂತ್ಕೊಂಡು ಕೆಲಸ ಮಾಡಿ ಮಾಡಿ ಏನಾಗಿರುತ್ತೆ, ಈ ಬೊಜ್ಜುಗಳು ಬಂದಿರುತ್ತೆ, ಹೊಟ್ಟೆ ನೋಡಿ ಎಷ್ಟು ದಪ್ಪ ಆಗಿರುತ್ತೆ, ಎಲ್ಲ ಕೂತ್ಕೊಂಡೇ ಕೆಲಸ ಮಾಡೋದು. ಅದಲ್ಲದೆ ಎಷ್ಟು ಕಾಯಿಲೆಗಳು ಬರ್ತಾ ಇದೆ ಅಲ್ವಾ? ಅದನ್ನೆಲ್ಲ ನಾವು ಸ್ವಲ್ಪ ಕಾಯಿಲೆಗಳು ಕಮ್ಮಿ ಮಾಡ್ಕೋಬೇಕು, ಸ್ವಲ್ಪ ಸಣ್ಣ ಆಗ್ಬೇಕು, ನಾವು ಸ್ವಲ್ಪ ಕಡಿಮೆ ಈ ತರ ಕಾಣಬೇಕು, ಚೆನ್ನಾಗಿ ಕಾಣಬೇಕು ಅಲ್ವೇನ್ರ?
ಅಂತ ಎಲ್ರಿಗೂ ಆಸೆ ಇದ್ದೇ ಇರತ್ತೆ.
ಹೌದು.
ಈಗೇನು ಗೊತ್ತಾ, ಒಂದು 30-32 ವರ್ಷಕ್ಕೆ ಎಲ್ಲ ಒಳ್ಳೆ ದಪ್ಪ ಹಾಕ್ಬಿಟ್ಟು ಏನೋ ಎಷ್ಟು ಏಜ್ ಆಗಿರುತ್ತೆ, ಅಯ್ಯೋ ನಂದೇನೋ ಮುಗ್ದೇ ಹೋಯ್ತು ಅನ್ನೋ ರೇಂಜಿಗೆ ನನ್ನ ಹತ್ರನೇ ಅಷ್ಟೊಂದು ಜನ ಮಾತಾಡಿದ್ದಾರೆ.
ಹೌದು. ಹೌದು.
ಈ 40 ಆಯ್ತು ಅಂದ್ರೆ ಮುಗ್ದೇ ಹೋಯ್ತು ಬಿಡಿ ಮೇಡಮ್, ನಮ್ಮ ವಯಸ್ಸು ಇದೇ ಮುಗ್ದೋಯ್ತು ಅಂತಾರೆ. ಇಲ್ಲ, ನಾವು ಇರೋವರೆಗೂ ಚೆನ್ನಾಗಿರ್ಬೇಕು, ನಗ್ನಗ್ತ ಎಲ್ಲರೂ ಹುಡ್ತಾರೆ ಸಾಯ್ತಾರೆ.
ಹೌದು.
ನಾವೇನಾದ್ರು ಒಂದು ಅಚೀವ್ ಮಾಡೋಣ ಅಲ್ವಾ? ನಾವು ಹೆಲ್ತಿಯಾಗಿದ್ರೆ ತಾನೇ ಏನಾದ್ರು ಅಚೀವ್ ಮಾಡೋಕ್ಕಾಗೋದು. ಖುಷಿಯಾಗಿರ್ಬೇಕು, ಅದ್ರ ಜೊತೆಗೆ ಆರೋಗ್ಯವಾಗಿರ್ಬೇಕು,
ಹೌದು. ಅದ್ರ ಜೊತೆಗೆ ಹೆಲ್ತಿಯಾಗಿ ಸಾಯ್ಬೇಕು, ಕಾಯಿಲೆಯಿಂದ ಸಾಯಬಾರ್ದು, ನರಳೋದು, ಬೆಡ್ ರಿಡನ್ ಆಗಿ ಸಾಯ್ದೆ ಲೈಫ್ ಸ್ಪ್ಯಾನ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿಕೊಂಡು 10 ವರ್ಷಕ್ಕೆ ಸಾಯ್ತೀವಿ ಅನ್ಕೊಂಡು 15 ವರ್ಷಕ್ಕೆ ಎಕ್ಸ್ಟೆನ್ಷನ್ ಅಂತೂ ಗ್ಯಾರಂಟಿ ಆಗುತ್ತೆ.
ಹೆಲ್ತಿಯಾಗಿ ಸಾಯ್ಬೇಕು, ಖುಷಿ ಖುಷಿ ಕಾಯಿಲೆಯಿಂದ ಸಾಯ್ಬಾರ್ದು, ನರಳಿ ನರಳಿ ಸಾಯ್ಬಾರ್ದು. ಗ್ಯಾರಂಟಿ ಇರುತ್ತೆ. ಯಾಕಂದ್ರೆ ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ 100% ಇರ್ತಾರೆ
ಆಮೇಲೆ ಈಗ 1 ಲಕ್ಷ ಕೊಟ್ಟು ಸ್ಯಾರಿ ತಗೊಂಡು ಬ್ಲೌಸ್ ನೀವೇ ಮೇಡಮ್ ಹತ್ರ ಕಲ್ತ್ಕೊಂಡು ಹೊಲಿಬೋದು, ಬಟ್ ಹಾಕೊಂಡಾಗ ಇನ್ನೂ ಚೆನ್ನಾಗಿ ಕಾಣ್ಬೇಕಾ, ಯೋಗ ಮಾಡ್ಬೇಕು.
ಅಲ್ಲ? ನೋಡಿ ಹೆಂಗ್ ಹೇಳ್ತಾರೆ. ಅದಕ್ಕೇನೆ ಹೌದು, ಇವ್ರ ಪರಿಚಯ ಆದ್ಮೇಲೆ ಹಂಗಂತ ಹೇಳಿದ್ರು. ಹೌದು, ನಾವು ತುಂಬಾ ಜನ ಇದ್ದಾರೆ, ಹಂಗಾಗಿ ನಾನು ಕಲಿತೀನಿ. ನಾನು ಕಲಿಯೋದ್ರ ನಾನು ಏನೇ ಮಾಡಿದ್ರು ನಿಮ್ಗಳ ಜೊತೆನೆ ಮಾಡ್ತಾ ಇದೀನಲ್ವಾ. ಸ್ಟಾರ್ಟಿಂಗು ಟೈಲರಿಂಗ್ ಮಾಡಿದೆ, ಅದನ್ನು ಎಲ್ಲ ನಿಮ್ ಜೊತೆ ಹಂಚ್ಕೊಂಡೆ. ಮೇಕಪ್ ಕ್ಲಾಸ್ ಮಾಡಿದೆ, ಅದನ್ನು ಹಂಚ್ಕೊಂಡೆ. ಈಗ ಬೋಟಿ ಕ್ಲಾಸ್ ಶುರು ಮಾಡಿದೀನಿ, ಅದನ್ನು ಹಂಚ್ಕೊಳ್ಳೋಕೆ ಟೈಮ್ ಆಗ್ತಿದೆ ರೀಸೆಂಟಾಗಿ ಮಾಡಿರೋದ್ರಿಂದ. ಇನ್ನು ಸ್ಟೂಡೆಂಟ್ಸ್ಗಳು ಸೇರ್ಕೊಂಡಿದ್ದಾರೆ, ಅವ್ರು ಕಲಿತಾ ಇದ್ದಾರೆ. ಅದ್ರ ಜೊತೆಗೆ ಮೇಯ್ನು ಆರೋಗ್ಯ. ಇಷ್ಟೆಲ್ಲ ಮಾಡ್ಬೇಕು ಅಂದ್ರೆ ಆರೋಗ್ಯ ಚೆನ್ನಾಗಿರ್ಬೇಕಲ್ವಾ? ನಾವು ಲವಲವಿಕೆಯಿಂದ ಇರಬೇಕು, ಆರೋಗ್ಯವಾಗಿರ್ಬೇಕು ಅಂದ್ರೆ ನಾವು ಯೋಗ ಮಾಡ್ಬೇಕು. ಅದಕ್ಕೇನೆ ಯಾಕೆ ಯೋಗ ಕ್ಲಾಸ್ ಶುರು ಮಾಡಬಾರ್ದು ಅಂತೇಳಿ ನಮ್ಮ ಮೇಡಮ್ ಕೇಳ್ಕೊಂಡೆ. ಅವರು ಕೂಡ ಖುಷಿಯಾಗಿ ಆಯ್ತು ಮೇಡಮ್ ಮಾಡೋಣ, ನಿಮ್ ಜೊತೆ ಸೇರ್ಕೊಂಡು ಮಾಡೋಣ ಅಂತಂದ್ರು ಅಲ್ವಾ ಮ್ಯಾಮ್?
ಹೌದು ಮೇಡಮ್. ಮೇಡಮ್, ಹೆಣ್ಮಕ್ಳು 24 ಗಂಟೆನೂ ಗಂಡಂಗೆ, ಮಕ್ಳಿಗೆ, ಅತ್ತೆಗೆ, ಮಾವಂಗೆ, ಮೈದನ್ಗೆ, ಬೇರೆಯವ್ರಿಗೇನೆ ಕೆಲಸ ಮಾಡ್ತಾ ಇರ್ತಾರೆ.
ಕೆಲಸ
ಒಂದು ದಿನ 1 ಅವರ್ ನಮಗೋಸ್ಕರ ಎಲ್ಲ ಬಿಟ್ಟು ಮಾಡಿದ್ರೆ ಅವ್ರಿಗೆ ಇನ್ನೊಂಚೂರು ಜಾಸ್ತಿ ಕೆಲಸ ಮಾಡ್ಕೊಡ್ಬೋದು.
ಹೌದು,
ಮತ್ತೆ ನಾವು ಆರೋಗ್ಯವಾಗಿದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನಮ್ಗೆ ಆರೋಗ್ಯ ಇಲ್ಲ ಅಂತಿದ್ದಂಗೆ ಇವಳಿಗೆ ಕಾಯಿಲೆ, ಇವಳಿಗೆ ಕೈಲಾಗ್ತಾ ಇಲ್ಲ, ಇಷ್ಟು ವಯಸ್ಸಿಗೆ ಅನ್ಸ್ಕೊಳೋದಕ್ಕಿಂತ ಇದನ್ನ ಮಾಡಿ ನೀವು ಆರೋಗ್ಯ ತಗೊಳ್ಬೋದು.
ಫೀಲ್ ಆಗ್ತಿಲ್ಲ. ಹೌದು ಹೌದು, ಇದನ್ನ ತುಂಬಾ ಜನ ಹೇಳ್ತಾ ಇದಾರೆ. ಮೇಡಮ್ ನಾನು ಸ್ಟಿಚ್ ಮಾಡ್ತಾ ಇದ್ದೆ ಮೇಡಮ್, ಆರೋಗ್ಯ ಪ್ರಾಬ್ಲಮ್ ಆಗಿದೆ. ನನ್ನ ಸ್ಟೂಡೆಂಟ್ಸ್ಗಳೇ ತುಂಬಾ ಇದ್ದಾರೆ ಕಣೋ. ಇವರು ಹೇಳ್ದಾಗ ನನಗೆ ಖುಷಿಯಾಗಿದ್ದು ಒಂದೇ ಉದ್ದೇಶ, ನನ್ನ ವಿದ್ಯಾರ್ಥಿಗಳು ತುಂಬಾ ಸಲ ಮೇಡಮ್ ಇಷ್ಟೆಲ್ಲ ಮಾಡ್ತೀರಾ, ಬೆಳಗ್ಗೆ ಒಂದು ಯೋಗ ಕ್ಲಾಸ್ ಮಾಡಿ ಅಂತ ಬೇರೆ ಯಾರು ನಮ್ಮ ಪಲ್ಲವಿನೇ ಹೇಳ್ತಾ ಇದ್ರು. ನಿಮ್ಗೆ ನಮ್ಮ ಸ್ಟಾರ್ಟಿಂಗ್ ಸ್ಟೂಡೆಂಟ್ಸ್ ಎಲ್ಲ ಬರ್ತಿದ್ರಲ್ಲ, ಯಾವಾಗ್ಲೂ ಹೇಳ್ತಾ ಇದ್ರು ವೆಯ್ಟ್, ಅದಕ್ಕೊಂದು ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದೆ. ನೋಡಿ ಆ ಟೈಮ್ ಈಗ ಬಂದಿದೆ. ಹಂಗ ಯಾಕೆ ಅಂದ್ರೆ ನಿಮ್ಮ ಆರೋಗ್ಯ ಕುತ್ಕೊಂಡೇ ಕೆಲಸ ಮಾಡೋ ಪ್ರತಿ ಎಲ್ಲಾ ಫೀಲ್ಡಲ್ಲೂ ಇದ್ದೀರಾ, ಆಲ್ಮೋಸ್ಟ್ ಕೆಲಸಗಳು ಕುತ್ಕೊಂಡೇ ಜಾಸ್ತಿ ಮಾಡೋದ್ರಿಂದ ನಿಮ್ಗೆ ಆರೋಗ್ಯ ಸ್ವಲ್ಪ ಅದು ಗೆಟ್ಟೆಗಿಡತ್ತೆ. ನೀವು ಚೆನ್ನಾಗಿದ್ರೆ ಲಕ್ಷಾಂತರ ರೂಪಾಯಿ ದುಡಿಬೋದು. ಆರೋಗ್ಯ ಫಸ್ಟ್ ನೀವು ಚೆನ್ನಾಗಿ ಕಾಪಾಡ್ಕೋಬೇಕಲ್ವಾ? ಅದಕ್ಕೇನೆ ಈಗ ನಾನು ಕ್ಲಾಸಸ್ನ ಶುರು ಮಾಡ್ತಾ ಇದ್ದೀನಿ, ಯೋಗ ಕ್ಲಾಸ್ ಶುರು ಮಾಡ್ತಾ ಇದ್ದೀನಿ. ಫಸ್ಟ್ ಮೇಡಮ್ ಫ್ರೀ ಮಾಡ್ಕೊಟ್ಬಿಡೋಣ.
Okay okay.
okay, ಯಾಕೆಂದ್ರೆ ನೀವು ಹ್ಞೂ ಅಂದ್ರೆ ನಾನು ಅನೌನ್ಸ್ ಮಾಡೋಕ್ಕಾಗೋದು
<laughs> ಇಲ್ಲ ಮೇಡಮ್, ನೀವಷ್ಟು ಜನಕ್ಕೆ ಅಷ್ಟು ಹೆಲ್ಪ್ ಮಾಡ್ತಿದ್ದೀರಾ.
ಇಲ್ಲ. ಓಕೆ, ಹೌದು
ನಿಮ್ಮ ಈ ಬಜೆಟಲ್ಲಿ ಇಷ್ಟಲ್ಲಿ ಎಲ್ಲ ಇಷ್ಟು ಜನಕ್ಕೆ ಸಹಾಯ ಆಗ್ತಿದೆ ಅಂದ್ರೆ ನನ್ನ ಕಡೆಯಿಂದನೂ ಸ್ವಲ್ಪ ಮಾಡೋದಕ್ಕೆ ನಾನು ರೆಡಿ.
ನೋಡ್ರ, ತಮ್ಮ ಮೇಡಮ್ ಒಪ್ಕೊಂಡಿದ್ದಾರೆ. ಈ ಮಂತು ಫುಲ್ ನಾವು ಫ್ರೀ ಕ್ಲಾಸಸ್ ಮಾಡೋಣ ಅನ್ಕೊಂಡಿದೀವಿ. ಆನ್ಲೈನು ಇರುತ್ತೆ. ಎಲ್ಲಿ ದೂರ ಇದೀವಿ ಮ್ಯಾಮ್, ನಾವ್ ಹೆಂಗ್ ಬರೋದು ಅನ್ನಂಗೆಲ್ಲ ಕಂಡ್ರೋ, ನಮ್ಮ ಕ್ಲಾಸ್ ಹೆಂಗಿದ್ರು ರೆಗ್ಯುಲರ್ ಆಗಿ ನಡೀತಾ ಇರುತ್ತಲ್ವಾ, ಅದೇ ಮೀಟ್ ಆ್ಯಪಲ್ಲೇ ನಿಮಗೆ ಲೈವ್ ಈ ಟೈಮ್ ಫ್ರೀ ಮಾಡ್ಕೊಂಡಿದೀವಿ. 5 ರಿಂದ 6 ಗಂಟೆ ಮಾಡೋಣವಾ?
Okay ma'am.
ಯಾಕಂದ್ರೆ ಎಲ್ಲರೂ ಫ್ರೀ ಕ್ಲಾಸ್ ಫ್ರೀ ಆಗಿರ್ತಾರೆ ಆ ಟೈಮಲ್ಲಿ. ಎಲ್ಲ ಮನೆಯವ್ರಿಗೆಲ್ಲ ಕಾಫಿ ಕೊಟ್ಟು ಇನ್ನೇನು ಅಡುಗೆ ಆಮೇಲೆ ಶುರು ಮಾಡ್ಕೊಂತಾರೆ. 5ರಿಂದ 6 ಗಂಟೆ ನನ್ನ ಕೆಲಸನೂ ಫ್ರೀ ಇರುತ್ತೆ. ನಾನು ಆ ಟೈಮಲ್ಲಿ ಒನ್ ಅವರ್ ನಾನು ಅವ್ರ ಜೊತೆ ಸೇರ್ಕೊಂಡು ನಾನು ಮಾಡಬೇಕು, ನನಗೂ ಖುಷಿ ಇರುತ್ತೆ.
ಹ್ಮ್ ಹ್ಮ್ ಹೌದು
ಬರೀ ಹೇಳ್ಕೊಟ್ಟು ಹೇಳ್ಕೊಟ್ಟಾಗಿದೆ, ನಾನು ಕಲಿಬೇಕು, ಒಂಚೂರು ಸಣ್ಣ ಆಗಬೇಕು, ಸ್ಲಿಮ್ ಆಗಿ ಕಾಣಬೇಕು, ಇನ್ನೂ ಒಂಚೂರು ಚೆನ್ನಾಗಿ ಕಾಣೋಣ ಅಲ್ಲ.
ಹೌದು. ಫೇಸ್ ಗ್ಲೋ, ಹೇರ್ ಗ್ರೋತ್ ಎಲ್ಲ ಬರುತ್ತೆ.
ಅಲ್ವಾ? ಓಕೆ, ಹೌದಾ? ಏರು ಬೆಳೆಯುತ್ತಾ?
ಹೌದು ಹೌದು.
ಅಯ್ಯೋ ಖಂಡಿತ ಫಸ್ಟ್ ಮಾಡಿಸಿ ಮ್ಯಾಮ್, ನಮ್ಗಂತೂ ದುಡ್ಡಿದೆ.
ಸ್ಕ್ಯಾಲ್ಪಿಗೆ ಸರ್ಕ್ಯುಲೇಷನ್ ಆಗಿ ಚೆನ್ನಾಗಿ ಗ್ರೋ ಆಗುತ್ತೆ.
ಓಕೆ, ಅದಕ್ಕೆ ಅದು ಮಾಡ್ಸೋಣ, ಯಾಕೆಂದ್ರೆ ತುಂಬಾ ಜನ ಕಾಯ್ತಾ ಇದ್ದಾರೆ, ಎಷ್ಟೋ ಜನ ಮಾಡಿಸಿ ಅಂತಿದ್ರು.
ಹೌದು.
ಈಗ ಅವಕಾಶ ಸಿಕ್ಕಿದೆ, ನೀವು ಬಂದಿದ್ದೀರಾ, ಖಂಡಿತ ಮಾಡ್ಕೊಂಡು ಹೋಗೋಣ. ಇದು
Exhale. Open your eyes. Exhale, bend forward. Inhale from the side. ಕೈ ಮೇಲೆತ್ತಬೇಕು. Inhale, hands up. Join the palm. ಎರಡೂ ಕೈಗಳನ್ನ ಸೇರಿಸಿ ಹಾರ್ಟ್ ಸೆಂಟರ್ ಹತ್ರ ತಗೊಂಡು ಬರಬೇಕು. Exhale, bend forward. ಮತ್ತೆ ಸೈಡಿಂದ ಹ್ಯಾಂಡ್ಸ್ ಅಪ್ ಮಾಡಬೇಕು. Inhale, join the palm. ಎರಡೂ ಕೈಗಳನ್ನ ಸೇರಿಸಿ ಹಾರ್ಟ್ ಸೆಂಟರ್ಗೆ ತಗೊಂಡು ಬರಬೇಕು. ಲಾಸ್ಟ್ ಟೈಮ್ ಇನ್ನೊಂದ್ಸರಿ. Exhale, inhale, hands up, join the palm, hands to the heart center. Heart ಹತ್ರ ತಗೊಂಡು ಬಂದು ಮಧ್ಯದಲ್ಲಿ ಇಟ್ಕೋಬೇಕು. ನಮಸ್ಕಾರ ಮುದ್ರಾ. Close your eyes, ಕಣ್ಣು ಮುಚ್ಚಿ. Take deep breath, inhale ಮಾಡಿ. ಓಂಕಾರ ಮಾಡಬೇಕು. ಓ Last time. Om. Relax your hands. ಈಗ ಸೂರ್ಯ ನಮಸ್ಕಾರ ಮಾಡೋಣ. ಮ್ಯಾಟ್ ಮುಂದೆ ಬರಬೇಕು. Hands to the heart center. Inhale, hands up, bend back. Exhale, bend forward. Right leg back to the mat, look straight. Ashwasanchalana Asana. Ankle, knee, one leg, look straight. ಮುಂದೆ ನೋಡಬೇಕು. Left leg back to the mat. Dandasana. Chin, chest and knee down. Ashtanga Namaskara. Inhale, Bhujangasana. Tuck your toe. ಈ ತರ ಕಾಲ್ನ ಮಡಚಬೇಕು ತುದಿಯಲ್ಲಿ. Parvatasana. Right leg forward, look straight. Ashwasanchalanasana. Left leg forward. Inhale, hands up. ಮೇಲೆ ಕೈ ಎತ್ತಿ ಬೆಂಡ್ ಬ್ಯಾಕ್ ಮಾಡಿ. Exhale, hands to the heart center.
ಆಯ್ತು.
ಓಕೆ, ನೀವು ಮಾಡಿದ್ರಿ, ನಮಗೂ ಮಾಡಬೇಕು ಅಂತ ಅನ್ನಿಸ್ತು. ಯಾಕಂದ್ರೆ ಮಾಡ್ಬೇಕಾದ್ರೆ ನಿಮ್ಮ ಮುಖದಲ್ಲಿ ಒಂಥರ ಅದು ಹೇಳಕ್ಕಾಗಲ್ಲ, ಆ ಥರ ಫ್ರೀ ಮೈಂಡು ಫ್ರೀ ಅನ್ನಿಸ್ತಾ ಇತ್ತು. ನಮಗೂ ಬಾಡಿ ಫ್ರೀ ಆಗಬೇಕು ನೋಡಿ, ಇವಾಗ ಎಷ್ಟು ಫ್ರೀ ಅನ್ನಿಸ್ತಾ ಇದೆ, ಆ ರೀತಿ ಮಾಡಬೇಕು ಅಂತ ಅನ್ನಿಸ್ತು.
ಹೌದು.
ಸರಿ, ನಾವು ನಾಳೆಯಿಂದಲೇ ನಾವು 21ನೇ ತಾರೀಕಿಂದ ಶುರು ಮಾಡೋಣ ಕ್ಲಾಸ್. ಖಂಡಿತ ನೀವು ಹೆಂಗೆ ಮಾಡುತ್ತೀರಾ, ಹೆಂಗೆ ನಡ್ಕೊಂಡು ಹೋಗ್ತೀರೋ ನಮ್ಮ ಹುಡುಗಿರು ಕೂಡ ಕಲಿತಾ ಹೋಗ್ತಾರೆ. ಈಗ ಜಸ್ಟ್ ಒಂದು ಸಿಂಪಲ್ ಶಾಂಪಲ್ ತೋರಿಸಿದ್ದು. ಪ್ರತಿದಿನನೂ ಲೈವ್ ಕ್ಲಾಸ್ ಇರುತ್ತೆ, ಯಾವ ರೀತಿ ಮಾಡಬೇಕು. ಇವಾಗ ಒಂದ್ಸಲ ಮಾಡಿದರೆ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ, ಮ್ಯಾಮ್ ನಮ್ಗೆ ಇದು ಅರ್ಥ ಆಗಿಲ್ಲ ಮತ್ತೊಮ್ಮೆ ತೋರಿಸ್ಕೊಡಿ ಅಂದರೆ ಖಂಡಿತ.
ಹೌದು, ತೋರಿಸ್ಕೊಡೋಣ.
ಅದಕ್ಕೆ ನಿಮ್ಮ ಬೈಲೇ ಬರಲಿ ಅಂತ ನಾನು ಹೆಂಗೆ ಅರ್ಥ ಆಯ್ತೇನ್ರೋ.
ಹೌದು. ಎಲ್ಲರೂ ಬರ್ತಾ ಇರೋದು ಬರೋದಿಲ್ಲ ಅಂತ ಬರ್ತಾ ಇರ್ಬೇಕಾದ್ರೆ ಕಲ್ಸ್ಕೊಡೋದು ನಮ್ದು ಜವಾಬ್ದಾರಿ.
ಗುಡ್ ಗುಡ್ ಗುಡ್. ಅದೇನೆ ಈಗ ನಾನು ಅಷ್ಟೇ ಅರ್ಥ ಆಯ್ತೇನ್ರೋ ಅರ್ಥ ಆಯ್ತೇನ್ರೋ ಅಂತ ಪದೇ ಪದೇ ಕೇಳೋದು ದೂರ ಇರೋರ್ಗೆ ಅರ್ಥ ಆಗಲ್ಲ.
ಹೌದು.
ಅದಕ್ಕೇನೆ ಇವಾಗ ನೀವು ಒಂದ್ಸಲ ಮಾಡಿದ್ರಿ, ಮ್ಯಾಮ್ ಒಂದ್ಸಲ ನೋಡ್ಕೊಂಡ್ವಿ ಅರ್ಥ ಆಗಿಲ್ಲ, ನಿಧಾನಕ್ಕೆ ತೋರಿಸ್ಕೊಡಿ ಅಂತಂದ್ರೆ ನಿಧಾನ ಕೂಡ ತೋರಿಸ್ಕೊಡ್ತೀರಲ್ವಾ?
ಹೌದು. ಹೌದು. ಹೌದು.
ಖಂಡಿತ. Thanks ಕಣ, ಅವ್ರಿಗೂ ಕೂಡ ಕಲೀಲಿ ಮಾಡ್ಕೊಳ್ಳಿ ಅಲ್ವಾ. ನಂಗೆ ತುಂಬ ಖುಷಿ ಆಯ್ತು ನೀವು ಮಾಡಿದ್ ನೋಡಿ.
ಹೌದು.
ಒಂಥರ ನಿಮ್ಮ ಮೈಂಡ್ ಫುಲ್ ಫ್ರೀ ಅಂತಾರೆ, ಏನೋ ಒಂಥರ ಫ್ರೀ ಫ್ರೀ ಆದಂಗೆ ಆಗತ್ತೆ ಅಂತ.
ಹೌದು. ಹೌದು.
ಸರಿ, ನೋಡಿದ್ರಲ್ವಾ, ಖಂಡಿತ ಎಲ್ಲರೂ ಸೇರ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಂಪಲ್ಸರಿ ಅವರು ಇವರು ಅಂತಲ್ಲ, ಎಲ್ಲರೂ ಸೇರ್ಕೊಳ್ಳಿ, ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಓಕೆ, ಸರಿ ಕಣ್ರೋ, ಬಾಯ್.